ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರ L I C S O two ಉಪಶಾಖೆಯಲ್ಲಿ ಪ್ರಸಕ್ತ ಹಣಕಾಸಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹೊಸ ವ್ಯವಹಾರವನ್ನು ಪೂಜೆಯೊಂದಿಗೆ ಶುಭಾರಂಭ ಮಾಡಲಾಯಿತು. ಇದೇ ಸಮಯದಲ್ಲಿ ಉಪಶಾಖೆಯ ಶಾಖಾಧಿಕಾರಿಗಳಾದ ಶ್ರೀ ಎಸ್ ವಿ ಪ್ರಸಾದ್ ರವರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಪ್ರತಿನಿಧಿಗಳಿಗೆ ಶುಭ ಹಾರೈಸಿದರು.
आवाय देवताभ्यो नमः। महानीराजं समर्पयामि। नीराजनार्थे आचमनीयं समर्पयामि। परिमलाः पत्रपुष्पाणि समर्पयामि। आय वर्चासे सुप्रजास्त्वाया चास अथो देव शरदशतं शतमानं भवति शतायुः पुरुषः शतेन्द्रिय आयुष्येवेन्द्रिये प्रतितिष्ठते। समस्त सन्मङ्गलानि भवन्तु। उत्तरोत्तराभिवृद्धिरस्तु। समस्त सन्मङ्गलदेवताभ्यो नमः। ध्याया महादेवताभ्यो नमः। प्रसादकर्षिता गृह्णातु।
Srinivas, Likhith and my dear agent friends. So ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ two thousand twenty four twenty five ನಿನ್ನೆ ಕ್ಲೋಸ್ ಆಗಿದೆ. ನಮ್ಮ ಉಪಶಾಖ three thousand hundred one thirty two policy ಮಾಡಿದ್ದೀವಿ ನಾವು. ಇದಕ್ಕೆ ಕಾರಣಭೂತರಾಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಆ್ಯಂಡ್ ಲಾಸ್ಟ್ ಇಯರ್ ಇನ್ನೊಂದು ಗ್ರೇಟ್ ಅಚೀವ್ಮೆಂಟ್ ಏನಂದರೆ, ನಮ್ಮ S P, G and U budget and F I R P target ಮೂರು ಅಚೀವ್ ಆಗಿದೆ. So thank you very much. ನಿಮ್ಮ ಸಹಕ ಸಹಾಯ ಸಹಕಾರದಿಂದನೇ ಈ ಮೂರು ಪಿಲ್ಲರ್ಸ್ ಅಚೀವ್ ಆಗಿದ್ದೀವಿ. ಒಂದು ಮೂರು ತ್ರೀ ಹಂಡ್ರೆಡ್ ಪಾಲಿಸಿ ಮಾಡಿದರೆ ನಮ್ಮದು ಎನ್ ಒ ಪಿ, ಅಂದರೆ ನಂಬರ್ ಆಫ್ ಪಾಲಿಸಿ ಬಡ್ಜೆಟ್ನು ಅಚೀವ್ ಆಗಿರ್ಬೋದು. ಅದಾಗಲಿಲ್ಲ. And F G R P, W R P ಅಂತ ಇನ್ನೊಂದು ಟಾರ್ಗೆಟ್ ಇರುತ್ತೆ. ಅದರಲ್ಲಿ ನಾವು ನೈಂಟಿ ಸಿಕ್ಸ್ ಪರ್ಸೆಂಟ್ ಅಚೀವ್ ಆಗಿದ್ದೀವಿ. ಆ್ಯಂಡ್ ಎಫ್ ಐ ಪಿನೂ ನೈಂಟಿ ಪರ್ಸೆಂಟ್ವರೆಗೂ ಬಂದಿದ್ದೀವಿ. N O P ninety five percent ಆಗಿದೆ. ಸೊ ನೀವೆಲ್ಲರೂ ಇನ್ನು ಈ ವರ್ಷ, ಇವತ್ತು ಹೊಸ ವರ್ಷದ ಶುಭಾರಂಭಕ್ಕೆ ನಾವು ಪೂಜೆ ಮಾಡಿದ್ದೀವಿ. ಎಲ್ಲರೂ ನಿಮ್ಮ ನಿಮ್ಮ ಪ್ರಪೋಸಲ್ಸ್ ತಂದಿದ್ದಾರೆ. ಇದೇ ಥರ ನಮ್ಮ ಹೊಸ ವರ್ಷ ನಮ್ಗೆ ಏನು ಟಾರ್ಗೆಟ್ ಕೊಟ್ಟಿದ್ರೋ ಅದು ಸಪ್ರೇಟ್ ಇಟ್ಕೊಳ್ಳಿ. ಟಾರ್ಗೆಟ್ ಬ್ರಾಂಚ್ ಇರುತ್ತೆ, ನಿಮ್ಮ ನಿಮ್ಮ ಟಾರ್ಗೆಟ್ ಇಟ್ಕೊಳ್ರಿ. ನೀವು ಏನಾಗಬೇಕು? ಇವತ್ತು ಒಂದು ಶುಭ ದಿನ, ನಾವು ಒಂದು ಸಂಕಲ್ಪ ತಗೊಳ್ಳೋಣ. ಏನು ಕ್ಲಬ್ ಮೆಂಬರ್ ಇಲ್ಲ ಅಂದರೆ ಅಟ್ಲೀಸ್ಟ್ ನಾವು ಈ ವರ್ಷ ಡಿಸ್ಟಿಂಗ್ವಿಶ್ಡ್ ಕ್ಲಬ್ ಮೆಂಬರ್ ಒಂದು ನಲವತ್ತು ಪಾಲಿಸಿ ಮಾಡಿ ಡಿಸ್ಟಿಂಗ್ವಿಶ್ ಕ್ಲಬ್ಗೆ ಎಂಟ್ರಿ ಆಗಬೇಕು. ಡಿಸ್ಟಿಂಗ್ವಿಶ್ ಕ್ಲಬ್ ನಾಲ್ಕು ಜನ ಇದ್ದಾರೆ, ಅವರು ನೆಕ್ಸ್ಟ್ ಬಿ ಎಮ್ ಕ್ಲಬ್ಗೆ ಆಗಬೇಕು. C M Z M club members ಇದ್ದಾರೆ, ಅವರು next Galaxy club M D R ಟಿಗೆ ಟ್ರೈ ಮಾಡಬೇಕು. ನಾವು ಐದು ಜನ last year M D R T ಆಗಿದ್ದಾರೆ. ನಿಯರ್ಲಿ ಒಂದು ಮೂರು ನಾಲ್ಕು ಜನ ಹತ್ರ ಬಂದು ನಿಲ್ಕೊಂಡಿದ್ರು. ಸೊ ಈ ವರ್ಷ ಅಟ್ಲೀಸ್ಟ್ ಒಂದು ಹದಿನೈದು ಜನ ನಮ್ಮ ಉಪಶಾಖೆಯಿಂದ ಎಮ್ ಡಿ ಎಟ್ ಆಗಿದ್ರೆ ನಮ್ಮ ಟಾರ್ಗೆಟ್ ಆರಾಮಾಗಿ ಕಂಪ್ಲೀಟ್ ಆಗುತ್ತೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟು. ಅಂಡು ಹೊಸ ವರ್ಷದ ನಿಮ್ಮೆಲ್ಲರಿಗೂ ಶುಭಾಶಯ ಆಗಲಿ. ನಿಮ್ಮ ಕೇವಲ ಅಂದರೆ ನಮ್ಮ ಎಲ್ ಐ ಸಿ ಒಂದೇ ಅಲ್ಲ, ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ನೀವು ಆ, ಒಳ್ಳೆ ಆ, ಒಳ್ಳೆ ರೀತಿಯಾಗಿ ಡೆವಲಪ್ ಆಗಲಿ. ನೀವೆಲ್ಲರೂ ಆ, ಒಳ್ಳೆ ರೀತಿಯಾಗಿ ಅಮೌಂಟ್ ಅಂದರೆ ನಮ್ಮ ಆ, ಏನಂತಾರ ಸಂಪತ್ತು ಸಂಪತ್ತು ಜಾಸ್ತಿ ಆಗಲಿ, ನಿಮ್ಮೆಲ್ಲರೂ ಸುಖ ಸೌಖ್ಯದಾಗಿರಲಿ ಅಂತ ಆ ಭಗವಂತನ ಪ್ರಾರ್ಥಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. All the best in current.
My dear agent friends, ಇವತ್ತಿನ ಒಂದು ಈ ಒಂದು ದಿವಸ ನಾವು ಹೊಸ ವರ್ಷವನ್ನು ಆರಂಭಿಸಿದ್ದೀವಿ. ಈ ಹೊಸ ವರ್ಷ ನಮ್ಮ ಶ್ರೀನಿವಾಸಪುರ ಶಾಖೆ ಮತ್ತು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಆ್ಯಂಡ್ ಮೂರು ಕೌಂಟಲ್ಲಿ, ನಮ್ಮ ಸಾರ್ ಹೇಳ್ದಂಗೆ ಮೂರು ಕೌಂಟಲ್ಲಿ ನಮ್ಮ ಶಾಖೆ ಟಾರ್ಗೆಟ್ ಅಚೀವ್ ಆಗಿದೆ. ನಂಬರ್ ಆಫ್ ಪಾಲಿಸಿ ಇನ್ನೊಂದು ಮುನ್ನೂರು ಬಂದಿದ್ದರೆ, ಆ್ಯಕ್ಚುಲಿ ಎಲ್ ಐ ಸಿನಲ್ಲಿ ಏಳು ಪಿಲ್ಲರ್ ಅಂತ ಇರುತ್ತೆ. ಈಗ ನಾವು ಮೂರು ಪಿಲ್ಲರ್ನಲ್ಲಿ ಮಾಡಿದ್ವಿ. ನಂಬರ್ ಆಫ್ ಪಾಲಿಸಿ ಒಂದು ಎಕ್ಸ್ಟ್ರಾ ಬಂದಿದ್ದರೆ, ನಾಲ್ಕನೇ ಪಿಲ್ಲರ್ ಆಗಿದ್ದರೆ, ಇನ್ನು ಉಳಿದು ಮೂರು ಪಿಲ್ಲರು ಆಟೋಮೆಟಿಕ್ಕಾಗಿ ಟಾರ್ಗೆಟ್ ಆಗ್ತಾಯಿತ್ತು. ಅಲ್ಲಿಗೆ ಏಳು ಪಿಲ್ಲರಲ್ಲೂ ನಾವು ಟಾರ್ಗೆಟ್ ಮಾಡ್ದಂಗೆ ಆಗ್ತಾಯಿತ್ತು. ಯಾಕೆಂದರೆ ಇವಾಗ ನಾವು ಕೋಲಾರ ಬ್ರಾಂಚಿಗೆ ಸಂಬಂಧಪಟ್ಟಿದ್ದೀವಿ. ನಮ್ಮ ಕೋಲಾರ ಬ್ರಾಂಚಿನ ಇನ್ನೊಂದು ಸೆಟಲೈಟ್ ಆಫೀಸಾದ ಮಾಲೂರಿನಲ್ಲಿ ಏಳು ಪಿಲ್ಲರ್ನಲ್ಲೂ ಟಾರ್ಗೆಟ್ ಮಾಡ್ತಾರೆ ಅಂತಂದರೆ ನಾವು ಯಾಕೆ ಮಾಡಬಾರ್ದಾಗಿತ್ತು ಅನ್ನೋದು ಒಂದು ಪಾಯಿಂಟ್ ಬರುತ್ತೆ. ಸಾಕಷ್ಟು ಕಾರಣಗಳಿರುತ್ತೆ, ಕೆಲವು ಜೆನ್ಯೂನ್ ಕಾರಣಗಳಿರುತ್ತೆ, ಕೆಲವು ಬೇರೆ ಬೇರೆ ಥರದ ಸಮಸ್ಯೆಗಳಿರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು. ಆದರೆ ಮಾರ್ಚನ್ನು ಒಂದು ತಿಂಗಳಲ್ಲಿ ನಿಮ್ಮ ಒಂದು ಪ್ರಯತ್ನನ ನೀವು ಮಾಡಿದ್ದೇ ಆದರೆ ನಮ್ಮ ಮುನ್ನೂರು ಪಾಲಿಸಿ ಆಗೋದು ಯಾವುದೇ ಒಂದು ಅತಿ ಏನಿರಲಿಲ್ಲ, ಮಾಡ್ಬೋದಾಗಿತ್ತು. ಇರಲಿ, ಕಳೆದ ಸಾಲಿನಲ್ಲಿ ಏನೇನು ತಪ್ಪು ಮಾಡಿದ್ದು, ಈಗ ಸಕ್ಸಸ್ ಅಂತ ಏನಾದ್ರು ಕಂಡಿದ್ರೆ ಆ ಸಕ್ಸಸ್ಸನ್ನು ಇನ್ನೂ ಇಂಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಮಾಡಿ, ಆ ಒಂದು ದಿಶೆಯಲ್ಲಿ ಹೆಜ್ಜೆ ಹಾಕಿ. ಅಥವಾ ನಿಮಗೆ ನಿಮ್ಮ ಒಂದು ವ್ಯಾಪಾರ ಒಂದು ಏನೋ ಸಮಾಧಾನ ತಂದಿಲ್ಲ, ನಾನು ಅಂಥ ಒಂದು ಒಳ್ಳೆ ಉತ್ತಮವಾದ ವ್ಯವಹಾರ ಮಾಡಲಿಲ್ಲ ಅಂತಂದರೆ ಇವತ್ತಿಂದಲೇ ಅದಕ್ಕೆ ಒಂದು ಒಳ್ಳೆ ಫೌಂಡೇಶನ್ ಭದ್ರ ಬುನಾದಿ ಹಾಕ್ಕೊಂಡು ಈ ವರ್ಷ ನಿಮ್ಮ ಒಂದು ಆದಾಯನ ಡೆವಲಪ್ ಮಾಡಿ.
ಎಲ್ಲರಿಗೂ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಆರ್ಥಿಕ ವರ್ಷದ ಸ್ವಾಗತ ಮತ್ತು ಸುಸ್ವಾಗತ. ಈ ಆರ್ಥಿಕ ವರ್ಷದಲ್ಲಿ ಈಗ ಮಾಲೂರು ಸೆವೆನ್ ಪಿಲ್ಲರ್ಸು ಮುಗಿಸ್ಬಿಟ್ಟಿದೆ. ಯಾಕೆಂದರೆ ಕೋಲಾರ ಮೇಯ್ನ್ ಬ್ರಾಂಚು, ಕೋಲಾರ್ಗೆ ಸೋರ್ಸ್ ಇರೋದು ನಮ್ಮ ಶ್ರೀನಿವಾಸಪುರ ಬ್ರಾಂಚೆ. ಶ್ರೀನಿವಾಸಪುರದೇ ಬಂದಿಲ್ಲ ಅಂದರೆ ನಮ್ಗೆ ತುಂಬ ಬೇಜಾರಿನ ಸಂಗತಿ ಇದು. ಆ, ಮಾಲೂರು ಏನೂ ಇಲ್ಲ ಅಂಥ ಒಂದು ಮಾಲೂರು ಸೆಸು ಏಳು ಪಿಲ್ಲರು ಮುಗಿದಿದೆ. ಆಮೇಲೆ ಇನ್ನೊಂದು, ಈಗ ಎಲ್ಲರೂ ಪ್ರಸಾದ ಯಾವ ಪ್ರಸಾದ ತಗೊಂಡಿದ್ದು?
ತಿರುಪತಿ.
ತಿರುಪತಿ ಏಳು ಬೆಟ್ಟಗಳ ಸ್ವಾಮಿಯ ಪ್ರಸಾದ ತಿಂದಿದ್ದೀವಿ. ಈ ವರ್ಷ ಖಂಡಿತ ನಾವೆಲ್ಲ ಮಾಡ್ತೀವಿ ಅಂತ ಪಣ ತೊಡ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ಈ ಆರ್ಥಿಕ ವರ್ಷದ ಶುಭ ಆರಂಭ ಆಗಲಿ ಅಂತ ಕೋರ್ಕೊತೀನಿ. ಅದರ ಜೊತೆಗೆ ಮೊದಲಿಗೆ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಪ್ಲಸ್ ಹಳೆಯ ವರ್ಷ ಏನು ಮಾಡಿದ್ದೀರಾ ಅಂದರೆ, ಹಳೆಯ ವರ್ಷ ಏನು ಬಿಸ್ನೆಸ್ ಮಾಡಿದ್ದೀರಾ, ನಿಮ್ಮ ಐಶ್ವರ್ಯ ವೃದ್ಧಿಸ್ಕೊಳ್ಳಲು, ನಿಮ್ಮ ಐಶ್ವರ್ಯ ಹೆಚ್ಚಿಸ್ಕೊಳ್ಳೋಕ್ಕೆ ಎಷ್ಟು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ, ನೀವೇ ಒಂದು ಟಾರ್ಗೆಟ್ ಸೆಟ್ ಮಾಡ್ಕೊಳ್ಳಿ. ಯಾಕೆ ಸೆಟ್ ಮಾಡ್ಕೋಬೇಕು ಅಂದರೆ, ಇವತ್ತಿರೋ ಖರ್ಚು ನಾಳೆ ಇರಲ್ಲ, ನಾಳೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಆ ಖರ್ಚನ್ನ ನಾವು ನಿಭಾಯಿಸ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಜಾಸ್ತಿ ದುಡ್ಕೊಂಡು ಒಳ್ಳೆ ಅಭಿವೃದ್ಧಿ ಆಗೋಣ ಅಂತ ಕೋರ್ಕೊತೀನಿ. Thank you.